ನಮಸ್ಕಾರ ಗುರು, ಎಲ್ರಿಗೂ ಮತ್ತೊಂದು ವಿಡಿಯೋಗೆ ಸುಸ್ವಾಗತ. ಗುರು, ಇವತ್ತು ನಾನು ನಿಮಗೋಸ್ಕರ ಒಂದು ಡಿಫ್ರೆಂಟ್ ಆಗಿರೋ ಒಂದು ಆಫ್ ರೋಡನ್ನು ತಗೊಂಡು ಬಂದಿದ್ದೀನಿ. ಅದು ಕೂಡ ಫಸ್ಟ್ ಮ್ಯಾಪ್ನಲ್ಲಿ ಗುರು. ನೀವು ಪ್ಲೇಸನ್ನೆಲ್ಲ ಚೇಂಜ್ ಮಾಡ್ತಿರಬೇಕು, ಅದು ಹೇಗೆ ಅಂತ ನಿಮಗೆ ಮುಂದೆ ಗೊತ್ತಾಗುತ್ತೆ. ಆಫ್ ರೋಡ್ ಮಾತ್ರ ಗುರು ಕ್ರೇಜಿ ಆಗಿದೆ, ಮಲ್ಟಿಪ್ಲೇಯರ್ಗಂತೂ ಹೇಳಿ ಮಾಡಿಸ್ದಂಗಿದೆ. ಬಟ್ ನಿಮ್ಮ ಜೆಟ್ ಬಸ್ಸನ್ನು ತಗೊಂಡು ಹೋಗ್ತೀರಂದ್ರೆ ಸ್ವಲ್ಪ ಕಷ್ಟ ಇದೆ. ಅದನ್ನ ಚಿಕ್ಕ ವೆಹಿಕಲ್ನೊಮ್ಮೆ ತಗೊಂಡೋಗಿ ಟ್ರೈ ಮಾಡಿ ನೋಡಿ. ಅದನ್ನು ನಾವು ಪ್ಲೇಸ್ಗೆ ಹೇಗೆ ಆಗೋದು ಅಂತ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋನ ಫುಲ್ ನೋಡಿ, ವಿಡಿಯೋನ ಯಾರು ಕೂಡ ಮಿಸ್ ಮಾಡೋಕ್ಕಂತ ಹೋಗಲೇಬೇಡಿ. ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲಿಗೆ ಸೆಲೆಕ್ಟ್ ಮಾಡ್ಕೊಳ್ಳಿ ಗುರು. ಫಸ್ಟು ಆ ಒಂದು ಪ್ಲೇಸ್ಗೆ ಹೋಗಬೇಕಾದ್ರೆ ಮ್ಯಾಪನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಮ್ಯಾಪ್ ಬಂದುಬಿಟ್ಟು ಗುರು ಹೇಗೆ ಸ್ಕ್ರಾಲ್ ಮಾಡಿ ಮೇಲೆ ಬಂದಾಗ ಇಲ್ಲಿ ಪಾಲು ಅಂತ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡಿ ಗುರು. ಮೊದಲು ಪಾಲು ಕ್ಲಿಕ್ ಮಾಡಿದ ನಂತರ ಪಾಲೋಪ್ ಅಂತ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡಿ. ಅಲ್ಲಿ ಕ್ಲಿಕ್ ಮಾಡಿದ ನಿಮಗೆ route district city origin city ಬರುತ್ತೆ. ಇಲ್ಲಿ ಗೋಗೆ ಕ್ಲಿಕ್ ಮಾಡಿ ಗೇಮ್ ಪ್ಲೇ ಲೋಡಿಂಗ್ ಬರುತ್ತೆ. ನಾನು ನಿಮಗೆ ಸೀದಾ ಬಸ್ ಸ್ಟ್ಯಾಂಡಲ್ಲಿ ಸಿಗ್ತೀನಿ. ಓಕೆ ಗುರು, ನಾನಿವಾಗ ಪಾಲು ಬಸ್ ಸ್ಟ್ಯಾಂಡಿಂದ ನಮ್ಮೊಂದು ಜೀಪನ್ನು ತಗೊಂಡು ಹೊರಟಿದ್ದೀನಿ. ಇನ್ನು ಈ ಒಂದು ಸೀಕ್ರೆಟ್ ಆಗಿರುವಂಥ ರೂಟ್ ಎಲ್ಲಿ ಬರುತ್ತೆ ಅಂತ ನೀವು ನನ್ನ ಕೇಳೋದಾದರೆ ನಿಮಗೆ ಫಸ್ಟ್ ಮ್ಯಾಪ್ನಲ್ಲೇ ಬರುತ್ತೆ. ಆನಂತರ ಬಸ್ ಸ್ಟ್ಯಾಂಡಿಂದ ಹೊರಟಾಗ ಗುರು ನಿಮಗೆ ರೈಟಿಗೆ ಅಂತ ತೋರಿಸುತ್ತೆ. ನೀವೀಗ ಲೆಫ್ಟಿಗೆ ಟರ್ನ್ ಅಂತ ತಗೊಳ್ಳಿ. ಆನಂತರ ಸ್ಟ್ರೈಟ್ ಹೋಗಿ ಗುರು. ರೂಟನ್ನು ಯಾವುದೇ ರೀತಿ ಮಿಸ್ ಮಾಡ್ಕೋಬೇಡಿ. ಮಿಸ್ ಮಾಡಿಕೊಂಡು ಈ ಪ್ಲೇಸ್ ಸಿಕ್ಕಿಲ್ಲ ಅಂತ ಈ ವಿಡಿಯೋ ಕಮೆಂಟ್ ಸೆಕ್ಷನಲ್ಲಿ ಬಂದು ಬ್ರೋ ನನಗೆ ಸಿಕ್ಕಿಲ್ಲ, ಇದು ಫೇಕ್ ವಿಡಿಯೋ ಅಂತ ಯಾರು ಹೇಳಬೇಡಿ ಗುರು. ಯಾಕೆಂದರೆ ಜೆನ್ಯೂನ್ ವಿಡಿಯೋ. ಹೀಗೆ ಬಂದಾಗ ಇಲ್ಲಿ ನಿಮಗೆ ಒಂದು ಬೈಪಾಸ್ ರೋಡ್ ಇರುತ್ತೆ, ಲೆಫ್ಟಿಗೆ ತಗೊಳ್ಳಿ. ರೈಟಿಗೆ ಹೋದರೆ ನಿಮಗೆ ಆಪೋಸಿಟ್ ವೆಹಿಕಲ್ ಸಿಗುತ್ತೆ. ಇನ್ನು ಈಗ ಸ್ಟ್ರೈಟ್ ಬನ್ನಿ, ಬೈಪಾಸ್ ರೋಡ್ ದಾಟಿ ಇಲ್ಲಿ ಟರ್ನಿಂಗ್ಸ್ ಎಲ್ಲ ಇರುತ್ತೆ, ತಲೆ ಕೆಡಿಸ್ಕೋಬೇಡಿ, ಸ್ಟ್ರೈಟ್ ಹೋಗಿ. ಸ್ಟ್ರೈಟ್ ಹೋಗ್ತಾ ಹೋಗ್ತಾ ಗುರು ನಿಮಗೆ ಇಲ್ಲೊಂದು ಕೂಡ ಬೈಪಾಸ್ ರೀತಿಯಲ್ಲಿ ಸಿಗುತ್ತೆ, ಅಂದರೆ ಒಂದು ಜಂಕ್ಷನ್ ಎಲ್ಲ ಸಿಗುತ್ತೆ. ಈಗ ಸ್ಟ್ರೈಟ್ ಬನ್ನಿ ಗುರು. ಈಗ ಸ್ಟ್ರೈಟ್ ಬಂದಾಗ ಇಲ್ಲೊಂದು ಜಂಕ್ಷನ್ ಇದೆ. ಈ ಜಂಕ್ಷನಿಂದ ಹೀಗೆ ಸ್ವಲ್ಪ ಮುಂದೆ ಬನ್ನಿ, ಈಗ ರೈಟಿಗೆ ತಗೊಂಡು ಸ್ವಲ್ಪ ಹೀಗೆ ಮುಂದೆ ಬಂದು ಇಲ್ಲೊಂದು ಪೊಲೀಸ್ ಸ್ಟೇಷನ್ ಇದೆ ನೋಡ್ತಿರ್ಬೋದು. ಇಲ್ಲಿಗೆ ರೈಟಿಗೆ ಟರ್ನ್ ಅಂತ ತಗೊಳ್ಳಿ. ಪೊಲೀಸ್ ಸ್ಟೇಷನಿಂದ ಈಗ ರೈಟಿಗೆ ಟರ್ನ್ ತಗೊಂಡು ಈಗ ಸ್ಟ್ರೈಟ್ ಹೋಗಿ ಗುರು. ಇಲ್ಲಿ ನೋಡ್ತಿರ್ಬೋದು ಮ್ಯಾಪ್ನಲ್ಲಿ ಯಾವ ಥರ ಹೋಗ್ತಿದ್ದೀನಿ ಅದೇ ಥರ ಹೋಗಿ ನಿಮಗೆ ವಾಷಿಂಗ್ ಸೆಂಟ್ರಲ್ಲಿ ದಾಟಿ ಹೋಗಬೇಕಾಗುತ್ತೆ, ಆ ಪೆಟ್ರೋಲ್ ಬಂಕ್ ಎಲ್ಲ ಬರಬೇಕಾಗುತ್ತೆ. ಹೀಗೆ ಬಂದಾಗ ಗುರು ಇಲ್ಲಿಗೆ ಲೆಫ್ಟಿಗೆ ಹೀಗೆ ಟರ್ನ್ ಅಂತ ತಗೊಳ್ಳಿ. ಲೆಫ್ಟಿಗೆ ಟರ್ನ್ ತಗೊಂಡಾಗ ಈ ಬ್ರಿಡ್ಜ್ ಸಿಗುತ್ತೆ, ಬ್ರಿಡ್ಜನ್ನು ದಾಟಿ ಆನಂತರ ಈಗ ಸ್ಟ್ರೈಟ್ ಹೋಗಿ ವಾಷಿಂಗ್ ಸೆಂಟ್ರು ನಿಮಗೆ ರೈಟ್ ಸೈಡಲ್ಲಿ ಸಿಗಬೇಕು. ಆನಂತರ ಈಗ ಸ್ಟ್ರೈಟ್ ಮುಂದೆ ಬನ್ನಿ. ಸ್ಟ್ರೈಟ್ ಮುಂದೆ ಬಂದ ನಂತರ ಗುರು ಇಲ್ಲಿ ನೀವು ಈಗ ರೈಟಿಗೆ ಟರ್ನ್ ಅಂತ ತಗೊಳ್ಳಿ. ರೈಟಿಗೆ ಟರ್ನ್ ತಗೊಂಡಾಗ ನಿಮಗೆ ಪೆಟ್ರೋಲ್ ಬಂಕ್ ಸಿಗಲೇಬೇಕು ಗುರು. ಫಸ್ಟ್ ಮ್ಯಾಪಲ್ಲಿ ಪೆಟ್ರೋಲ್ ಬಂಕ್ ಸಿಗಲೇಬೇಕು. ಈ ಪೆಟ್ರೋಲ್ ಬಂಕ್ ಸಿಕ್ತು ಅಂದರೆ ನಿಮಗೆ ಒಂದು ಪ್ಲೇಸ್ ಸಿಕ್ತಂಗೇನೆ. ಈ ಪೆಟ್ರೋಲ್ ಬಂಕಿಂದ ಹೀಗೆ ಸ್ಟ್ರೈಟ್ ಬನ್ನಿ ಗುರು. ಈ ಪೆಟ್ರೋಲ್ ಬಂಕ್ ಎಲ್ಲ ದಾಟಿ ಈಗ ಸ್ಟ್ರೈಟ್ ಬರ್ತಾ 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 ಗುರು ನಿಮಗೊಂದು ಟರ್ನಿಂಗ್ಸ್ ಎಲ್ಲ ಸಿಗುತ್ತೆ. ನೋಡ್ಕೊಳ್ಳಿ ರೂಟನ್ನು, ಯಾವುದೇ ರೀತಿ ಮಿಸ್ ಮಾಡ್ಕೋಬೇಡಿ. ಆನಂತರ ವೀಡಿಯೋನ ಸ್ಕಿಪ್ ಮಾಡಿಬಿಟ್ಟು ಸಿಕ್ಕಿಲ್ಲ ಅಂತೆಲ್ಲ ಕಮೆಂಟ್ ಮಾಡೋಕ್ಕೆಲ್ಲ ಹೋಗಬೇಡಿ. ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೀಗೆ ಬಂದಾಗ ಗುರು ಇಲ್ಲಿ ನಿಮಗೆ ಈ ಡೆಡ್ ಎಂಡ್ ಸಿಗುತ್ತೆ ನೋಡ್ತಿರ್ಬೋದು. ಇಲ್ಲಿ ಈಗ ರೈಟಿಗೆ ಲೆಫ್ಟಿಗೆ ಟರ್ನ್ ಅಂತ ತಗೊಳ್ಳಿ. ಈಗ ನಿಮ್ಮ ಒಂದು ವೆಹಿಕಲ್ ಇಲ್ಲಿ ಚಿಕ್ಕ ವೆಹಿಕಲ್ ತಂದರೆ ಬೆಟರು. ಜೆಟ್ ಬಸ್ ಬರ್ಬೋದು ಅನಿಸುತ್ತೆ, ಬಟ್ ಇಲ್ಲಿ ಕಷ್ಟ ಆಗ್ಬೋದು ಅನಿಸುತ್ತೆ. ನೋಡಿ ಹೆಂಗೆ ಆಗುತ್ತೆ ಅಂತ ಟ್ರೈ ಮಾಡಿ, ನಾನು ಟ್ರೈ ಮಾಡಲಿಲ್ಲ. ಓಕೆ ಗುರು, ನೋಡ್ಬೋದು ಸೀಕ್ರೆಟ್ ಆಫ್ ರೋಡ್ ಬಂದಿದೆ. ಈ ಒಂದು ಆಫ್ ರೋಡ್ ತುಂಬಾ ತುಂಬ ದೂರ ಇದೆ ಗುರು. ನಾನು ಏನು ಫುಲ್ ಏನು ರಿವೀಲ್ ಮಾಡೋಕೆ ಹೋಗಿಲ್ಲ, ಯಾಕಂದರೆ ವೀಡಿಯೋ ಲೆಂತಿ ಆಗುತ್ತೆ ಅಂತೇಳಿ. ಈ ಥರ ಒಂದು ಆಫ್ ರೋಡ್ ಇದೆ ಅಂತ ನಿಮಗೆ ತಿಳಿಸ್ಕೊಟ್ಟೆ. ಮಲ್ಟಿಪ್ಲೇಯರ್ಗೆಲ್ಲ ಹೇಳಿ ಮಾಡ್ಸಂಗಿದೆ. ನೀವು ಕೂಡ ಸೋಲೋ ರೋಡ್ ಅಂದರೆ ಸೋಲೋ ಮೋಡಲ್ಲಿ ಕೂಡ ಹೋಗಿ ನೋಡ್ಕೊಂಡು ಬನ್ನಿ. ಓಕೆ ಗುರು, ಇದಾಗಿತ್ತು ಇವತ್ತಿನ ಈ ಒಂದು ವಿಡಿಯೋ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಚಾನಲ್ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಮಾಡಿರಿ. ಹಾಗಾದ್ರೆ ಮತ್ತೆ ಭೇಟಿಯಾಗಿ ನೀವು ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ತನಕ ನೋಡೋದಕ್ಕಾಗಿ ಧನ್ಯವಾದ, ನಮಸ್ಕಾರ.